ಈಗ ಲವ್ ಸ್ಟೋರಿ ಆಗಿರೋದಕ್ಕೆ ಕೇಳ್ತಾ ಇದ್ದೀನಿ. ಹೊರಗಡೆಯಿಂದ ನಿಂತು ನೋಡಿದಾಗ ಬ್ರೇಕಪ್ಪು ಮತ್ತು ಡಿವೋರ್ಸ್ ಯಾವ ಕಾರಣಕ್ಕೆ ಆಗತ್ತೆ ಅಂತ ಅನ್ಸುತ್ತೆ ನಿಮಗೆ ಇವತ್ತಿನ ಸಮಾಜದಲ್ಲಿ?
ಒಂದು ಚೀಟಿಂಗ್ ಬೇಸಿಕಲಿ, ಮೋಸ, ಅಫೇರ್ಸು, ಇಲ್ಲಿಗಲ್ ಅಫೇರ್ಸು, ಈ ಥರದ್ದೆಲ್ಲ ಬೇಸಿಕ್ ಇರುತ್ತೆ. ನಿನ್ನ ಕೇಳಿದ ನನಗೆ ಗೊತ್ತಿರೋಂಗೆ ಏನಾಗ್ತದೆ ಇವತ್ತು ನನಗೆ ಹೇಳೋದು, ಯಾವುದೋ ಒಂದು ಬ್ರ್ಯಾಂಡೆಡ್ ಶರ್ಟ್ ಹಾಕಿದ್ದೀರ ನೀವು, ಇದನ್ನು ನೀವೇ ಬ್ರ್ಯಾಂಡ್ ಬಗ್ಗೆ ಮಾತಾಡ್ತೀರ ಅಂತ. ನಾನು ಅಮೇರಿಕಾ ಹೋದಾಗ ತೊಗೊಂಡಿರ್ತೀನಿ, ನನಗೆ ಡಿಸ್ಕೌಂಟ್ ಸಿಕ್ಕಿರುತ್ತೆ. ಇಂಡಿಯಾಲ್ಲಿ ಬರೀ ಟ್ಯಾಕ್ಸ್ ಜಾಸ್ತಿ ಹಾಕಿರ್ತಾರೆ. ಇಲ್ಲಿ ಇದೇ ಶರ್ಟ್ ಇಲ್ಲಿ 10,000 ರೂಪಾಯಿ, ಇಲ್ಲಿ 10,000 ರೂಪಾಯಿ ಅಂದರೆ ಅಲ್ಲಿ 5,000 ರೂಪಾಯಿ ಇರುತ್ತೆ ಅಷ್ಟೇ. ನಾನು ಏನಕ್ಕೆ ಹೇಳಿದೆ ಈ ಮಾತು ಅಂದರೆ, ಇವತ್ತಿಗೇನಾಗಿದೆ ಪ್ರಪಂಚ, ನಾನು ನೋಡ್ತಾರೆ ಪ್ರಪಂಚ, ನನ್ನ ಸರ್ಕಲ್ ಬೇರೆ, ಬೇರೆ ಸರ್ಕಲ್ ಬೇರೆ. ನಾನು ಓಡಾಡೋಣ ಅಂತ ಜನಗಳು ನನ್ನ ಸುತ್ತಮುತ್ತ ಇರೋ ನಾನು ಜನಗಳನ್ನ ನೋಡಿರ್ತೀನಿ. ಏನಾಗಿದೆ ಅಂದರೆ ಎಲ್ಲರೂ ಫ್ಯಾನ್ಸಿ ಲೈಫ್ ಸ್ಟೈಲ್ ಫಾಲೋ ಮಾಡೋಕ್ಕೆ ಇಷ್ಟಪಡ್ತಾರೆ. ಈ ವೆಸ್ಟರ್ನ್ ಕಲ್ಚರು ನಮಗೆ ಫಾಲ್ಸ್ ಇನ್ಫ್ಲುಯೆನ್ಸ್ ಮಾಡುತ್ತೆ. ಏನಂತ ಹೇಳಿದ್ರೆ, ಹಾಕೊಂಡ್ರೆ ಇದೇ ಚಪ್ಪಲಿ ಹಾಕೋಬೇಕು, ಈ ಚಪ್ಪಲಿ ಹಾಕೊಂಡ್ರೆ ಬ್ರ್ಯಾಂಡು, ಈ ಬಟ್ಟೆ ಹಾಕೊಂಡ್ರೆ ಬ್ರ್ಯಾಂಡ್, ಈ ಬಟ್ಟೆ ಹಾಕೊಂಡ್ರೆ ಮನುಷ್ಯ ಲೆವೆಲು. ಏನು ಅರೆ ಬಟ್ಟೆ ಕಂಡುಹಿಡಿದಿದೆ ಮನುಷ್ಯ, ಸ್ಟಿಚ್ ಮಾಡೋದೇ ಟೈಲರ್ ಅಂಗಡಿಯಲ್ಲಿ, ಅದಕ್ಕೊಂದು ಸೀಲ್ ಹೊಡೆದು ದೊಡ್ಡದಾಗಿ ಮಾರ್ಕೆಟಿಂಗ್ ಮಾಡಿ ನಾಲ್ಕೈದು ಜನ ಸೆಲೆಬ್ರಿಟೀಸ್ಗೆಲ್ಲ ಹಾಕ್ಸಿ ಇದು ರಿಚ್ಚು ಇದು ಹಾಕೊಂಡ್ರೆ ಅಂದ್ಬಿಟ್ಟು ತೋರಿಸ್ತಾರೆ. ಏನು ಮಾಡ್ತಾರೆ, ಸೊಸೈಟಿ ಇಂಥದ್ದನ್ನು ಗೌರವಿಸ್ಕೊಂಡು ಬಂದಿದೆ. ಇವಾಗ ನಾನು ಯೂಶಲಾಗಿ ನಾನು ಯಾವಾಗಲೂ ಪ್ರಮೋಷನ್ಸ್ ಎಲ್ಲ ನಾನು ಯಾವಾಗಲೂ ಆರಾಮಾಗಿ ಖಾದಿ ಬಟ್ಟೆಗಳು ಹಾಕೊಂಡು ಓಡಾಡ್ಕೊಂಡು ಇರ್ತೀನಿ. ಆದರೆ ಇಲ್ಲೇನೂ ಇಲ್ಲ ಅಂತ ನನಗೆ ಗೊತ್ತಾಗ್ಬಿಡ್ತು. ಬ್ರ್ಯಾಂಡೆಡ್ ಬಟ್ಟೆಗಳು ನಾವು ತೊಗೊಂಡ್ರಿ, ನಾವು ಹಾಕ್ಕೊಂಡ್ರಿ, ನಮಗೂ ಅನ್ಸುತ್ತೆ ಬರೀ ಶೋಕಿ, ಇದೇನೂ ಇಲ್ಲ ಇದರಲ್ಲಿ. ಅಂದರೆ ಯಾವನ್ನು ಇಂಪ್ರೆಸ್ ಮಾಡೋಕ್ಕೆ, ಹಂಗಂದರೆ ನನ್ನ ನಿಜ ಕ್ಯಾರೆಕ್ಟ್ರ್ ಬಿಟ್ಟು ನಾನು ಇಲ್ದಿರೋ ಶೋಕಿಗಳು ಮಾಡೋಕ್ಕಾಗತ್ತೆ. ಹಾಗಾದ್ರೆ ನಮ್ಮ ಸರ್ಕಲ್ ಆಫ್ ಲೈಫ್ನ ನಾವೇ ಕಾಂಪ್ಲಿಕೇಟ್ ಮಾಡ್ಕೊಂಡಿದ್ವಿ. ಆರಾಮಾಗಿ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಕೆಲಸ ಮಾಡ್ಕೊಂಡಿರೋ ಮೊದಲು ನಾನು ಇದೇ ವಾಚ್ ಹಾಕಬೇಕು, ನಾನು ಇದೇ ಬಟ್ಟೆ ಹಾಕಬೇಕು, ನಾನು ಇದೇ ಹೋಟ್ಲ್ ಊಟ ಮಾಡೋಕು, ಇಲ್ಲಿ ಹಿಂಗೆ ಇಂಟೀರಿಯರ್ಸ್ ಇರಬೇಕು ಅಂತ ಏನಾಗುತ್ತೆ, ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗುತ್ತೆ. ಹುಡುಗಿರಿಗೆ ಅಲ್ಲಿ ಹುಡುಗರಿಗೆ ಏನಾಗುತ್ತೆ ಅಂದರೆ ಫ್ಯಾನ್ಸಿ ಎಕ್ಸ್ಪೆಕ್ಟೇಷನ್ಸು. ನನ್ನ ಗಂಡ ಹಿಂಗೆ ನೋಡ್ಕೋಬೇಕು, ನನ್ನ ಗಂಡ ಹಂಗೆ ನೋಡ್ಕೋಬೇಕು, ನನ್ನ ಗಂಡ ಈ ಕಾರ್ ಕೊಡಿಸ್ಬೇಕು, ಅವಳು ಆ ಕಾರಲ್ಲಿ ಬಂದಿರೋ ನೋಡ್ರಿ, ಇವಳು ಈ ಕಾರಲ್ಲಿ ಬಂದಿದ್ದಾಳೆ, ಆ ಸೀರೆ ಹಾಕೊಂಡಿದ್ದಾಳೆ ನೋಡ್ರಿ, ಈ ಸೀರೆ ಹಾಕೊಂಡಿದ್ದಾಳೆ, ಇವಳು ಯಾರೋ ಮೇಕಪ್ ಹಾಕೊಂಡಿರ್ತಾರೆ ನೋಡು, ಅವಳು ಹಂಗೆ ಮೇಕಪ್ ಮಾಡ್ಕೊಂಡಾಳೆ, ಅಲ್ಲಿ ಲಿಪ್ ಫಿಲ್ಲರ್ಸು ಇದೆಲ್ಲ ಮಾಡಿಸ್ಕೊಂಡು ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲ ಫಿಟ್ಟಿಂಗ್ಸ್ ಮಾಡಿಸ್ಕೊಂಡು ಏನಾಗುತ್ತೆ, ಮನುಷ್ಯ ಮನುಷ್ಯನ ಬಿಟ್ಟು ಎಕ್ಸ್ಟ್ರಾ ಲವ್ ಮಾಡ್ತಾನೆ, ಆಯಿತಾ. ನೀವು ಯಾವಾಗ ಮನುಷ್ಯನ ನಿಜ ಸ್ವರೂಪ ಬಿಟ್ಟು ಎಕ್ಸ್ಟ್ರಾ ಮಾಡೋಕೆ ಹೋಗ್ತೀರೋ ಎಕ್ಸ್ಪೆಕ್ಟೇಷನ್ಸ್ ತುಂಬ ಜಾಸ್ತಿ ಆಗುತ್ತೆ, ಮ್ಯಾಚ್ ಮಾಡೋಕ್ಕಲ್ಲ. ಒಂದ್ಸರಿ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆದರೆ ಯಾವತ್ತೂ ಮ್ಯಾಚ್ ಮಾಡೋಕ್ಕಾಗಲ್ಲ. ಆಮೇಲೆ ಇರೋದ್ರಲ್ಲಿ ನಾವು ಸುಖವಾಗಿಲ್ಲ ಅಂದರೆ ಬರೋದ್ರಲ್ಲಿ ಯಾವತ್ತೂ ಸುಖವಾಗಿರಲ್ಲ. ನಾನು ಯಾವಾಗಲೂ ನಂಬ್ತೀನಿ ಅದನ್ನು. ಸೊ ಈ ಫ್ಯಾನ್ಸಿ ಎಕ್ಸ್ಪೆಕ್ಟೇಷನ್ಸ್ಗೆ ಒಬ್ರಿಗೊಬ್ರು ಬಗ್ದೆ, ಒಬ್ರಿಗೊಬ್ರು ಸಾಲ್ವ್ ಮಾಡದೆ, ಅರ್ಥ ಮಾಡ್ಕೊಳಕ್ಕೋಗ್ದರೆ ಇಬ್ರಿಗೂ ದುರಂಕಾರಗಳು ಜಾಸ್ತಿಯಾಗಿ ಕಪಲ್ಸ್ಗೆ, ಏಯ್ ನೀನು ಹಂಗಂದ ನಾನು ಹಿಂಗಂತೀನಿ, ನೀನು ಹಿಂಗಂದ ನಾನು ಹಂಗಂತೀನಿ, ನೀನು ಆದ ನಾನು ಈಗ ಈ ಥರ ಹಾಕೋತೀನಿ, ಇದೆಲ್ಲ ಕಾರಣಕ್ಕೂ ಆಗ್ತಾ ಇರೋದು ನನ್ನ ಪ್ರಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.